ಸಮಾಜದಲ್ಲಿ ಪರಸ್ಪರ ಅವಲಂಬನೆ ಹೇಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಚಟುವಟಿಕೆಯನ್ನ ನಾವು ಇವತ್ತು ಇಲ್ಲಿ ಹೊರಾಂಗಣದಲ್ಲಿ ಮಾಡ್ತಾ ಇದ್ದೀವಿ. ಈ ಚಟುವಟಿಕೆಯನ್ನ ನಾವಿವತ್ತು ಚಟುವಟಿಕೆ ಮುಖಾಂತರ ನಿರ್ವಹಣೆ ಮಾಡೋಣ. ಆ ಚಟುವಟಿಕೆಯನ್ನ ಹೇಗೆ ಮಾಡ್ಬೇಕು ಅನ್ನೋದಕ್ಕೆ ವಿಧಾನಗಳನ್ನ ಸ್ವಲ್ಪ ಗಮನಿಸ್ರಿ ಕಡೆ. ಏನಪ್ಪಾ ಅಂತಂದ್ರೆ, ಈಗಾಗಲೇ ನಿಮಗೆ ನಿನ್ನೆ ದಿನ ನಾನು ಏನ್ ಮಾಡಿದ್ದೀನಿ ಅಂದ್ರೆ, ಕೆಲವು ಪಾತ್ರಗಳ ಹೆಸರುಗಳನ್ನ ನಿಮ್ಗ ಕೊಟ್ಟಿದ್ದೀನಿ. ಅವೆಲ್ಲ ನಿಮ್ಮ ಎದೆ ಭಾಗದಲ್ಲಿ ಅಂತ ಹಾಕೊಂಡಿದ್ದೀರಲ್ಲ, ಅವ್ರಿಗೆ ಸಂಬಂಧಪಟ್ಟಂತೆ ಅವರೆಲ್ಲ ಏನದಾರಲ್ಲ, ಅವರು ಸಮಾಜದ ವ್ಯಕ್ತಿಗಳು. ಯಾವ್ದಾದ್ರು ಗ್ರಾಮ ಪಂಚಾಯತ್ ಸದಸ್ಯ, ತರಗತಿ ನಾಯಕ, ರೈತ, ಅಣ್ಣ, ತಂದೆ, ಮುಖ್ಯ ಶಿಕ್ಷಕರು, ಇವರೆಲ್ಲರೂ ಕೂಡ ನಾವು ಏನಿರ್ತೀವಿ ಅಂದ್ರೆ ಸಮಾಜದಲ್ಲಿ ಇರ್ತೀವಿ. ಈ ಸಮಾಜದಲ್ಲಿ ಇರ್ತಕ್ಕಂಥ ನಾವು ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಹುದ್ದೆ ಮಾಡುವಂತವ, ಕೆಲಸ ಮಾಡುವಂತವ ಮತ್ತೊಂದು ವ್ಯಕ್ತಿಯನ್ನ ಅವಲಂಬನೆ ಮಾಡಿದ ಅನ್ನೋದಕ್ಕೆ ಈ ಚಟುವಟಿಕೆಯನ್ನ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ. ಸೊ ಈಗ ನೀವ್ ಏನ್ ಮಾಡ್ಬೇಕಂತಂದ್ರೆ, ಈ ದಾರದ ಉಂಡಿಯನ್ನ ನೀವೇನ್ ಮಾಡ್ಬೇಕಾಗತ್ತಂದ್ರೆ, ನೀವು ಸಮಾಜದಲ್ಲಿದ್ದ ವ್ಯಕ್ತಿಯಾಗಿ ನೀವು ಯಾರನ್ನ ಅವಲಂಬನೆ ಮಾಡಿರಿ ಅಂತ ಹೇಳಿದಾಗ, ನೀವು ಅವಲಂಬನೆ ಮಾಡಿದಂತ ವ್ಯಕ್ತಿ ಕಡೆ ಈ ದಾರದ ಉಂಡಿಯನ್ನ ನೀವು ಎಸಿಬೇಕು. ಆ ವ್ಯಕ್ತಿ ಹೇಳ್ತಾನು, ನಾನು ಇಂಥವನಿದ್ದೇನೆ, ನಾನು ಯಾರ ಮೇಲೆ ಅವಲಂಬನೆ ಆಗಿನ ಅನ್ನೋದನ್ನ ಮತ್ತೆ ಅವ್ರು ಮತ್ತೊಬ್ರ ಹೆಸರು ಹೇಳ್ತಾರೆ. ಈ ದಾರದ ಉಂಡಿ ಅವ್ರ ಕಡೆ ಹೋಗುತ್ತೆ. ಹೀಗೆ ನೀವು ಪರಸ್ಪರ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಈ ದಾರದ ಉಂಡಿಯನ್ನ ಪಾಸ್ ಮಾಡ್ತಾ ಮಾಡ್ತಾ ಹೋಗ್ಬೇಕು. ಕೊನೆ ಹಂತಕ್ಕೆ ಬಂದಾಗ ಈ ಚಟುವಟಿಕೆಯಿಂದ ನಾವ್ ಏನ್ ಬರ್ತೈತೆ ಅನ್ನೋದನ್ನ ಚರ್ಚೆ ಮಾಡೋಣ. Are you ready? Are you ready? Okay.
6ನೇ ತರಗತಿ. ನಾನು ಮನೆಯ ಸಾಮಾನುಗಳನ್ನು ತೊಗೋಬೇಕು. ಅದಕ್ಕೆ ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಅಣ್ಣಯ್ಯ ಪಾತ್ರವನ್ನು ಮಾಡುತ್ತಿದ್ದೇನೆ. ನನಗೆ ಶಿಕ್ಷಕ ಬೇಕು.
ಇದ್ದೇನೆ. ನಾನು ವಿದ್ಯಾರ್ಥಿ. ಮುಖ್ಯ ಶಿಕ್ಷಕರು.
ನಿನಗೆ ಯಾರು ಬೇಕ? ಬಹಳ ಮುಖ್ಯವಾಗಿ ನನಗ ಕಸ ಗುಡ್ಸಾಕ ಹೆಲ್ಪ್ ಮಾಡಕ್ ನನ್ನ ಮಗಳು ಬೇಕು ನನಗ, ಹೌದಲ್ಲ? ಅದು ನಾನು ಅಕ್ಕಿ ಕಡೆ ಹೋಗಿದ್ಬಿಟ್ಟು. ತಾಯಿಯ ಏನ್ ಮಾಡವ ಗೊತ್ತಡವ? ತಾಯಿಯ ಪಾತ್ರ ನಿರ್ವಹಿಸುತ್ತೇನೆ.
ನನಗೆ
ನನಗೆ ಕಸ ಗುಡ್ಸಲು ಯಾರು ಕಸ ಗುಡ್ಸ ಬೇಕೋ ಬೇಡ?
ನಾನು ಹಾಲು ಉತ್ಪಾದಕ ಮಾಡುತ್ತಿದ್ದೇನೆ.
ಹಾ, ಬೇಕು.
ನನಗೂ ರೈತ ಬೇಕು.
ಎಲ್ಲ
ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ರೈತ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ. ನನಗೂ ತರಕಾರಿ ಮಾರುವ.
ಹೋಗಿ ಅವಾಗ ನಡೀತೈತಿ. ಅವ ಹಂಗ ಬೇಕಾದಂಗ ಪಾಸ್ ಮಾಡ್ಕೋಬಹುದು ತಗೋ. ಹಾ, ನೀನು ಎಷ್ಟನೇ ತರಗತಿ?
ನಾನು ಗ್ರಾಮ ಪಂಚಾಯತಿಗೆ ಹೋಗ್ತೀನಿ.
7ನೇ ತರಗತಿಯ ವಿದ್ಯಾರ್ಥಿ. ನಾನು ಗ್ರಾಮ ಪಂಚಾಯತಿ ಸದಸ್ಯ ಪಾತ್ರ ಮಾಡ್ತಿದ್ದೇನೆ. ನಾನು ಮುಖ್ಯ ಶಿಕ್ಷಕರನ್ನು ನಾವು
ತರಗತಿಯಲ್ಲಿ ಕಲಿತೇನೆ. ನಾನು ಶಾಲಿ ಜವಾಬ್ದಾರಿ ತಗೋತೇನೆ.
ಜವಾಬ್ದಾರಿ ನನಗೆ ಶಿಕ್ಷಕರು ಬೇಕು.
ನಂಗೆ ಅಂಗಡಿ, ನನಗೆ ಅನ್ನಯ್ಯ ಬೇಕು.
ಎಲ್ಲಿ ನಿಮ್ಮ ಕಾಲೇಜಿಗೆ?
ಓದುತ್ತಿದ್ದೇನೆ. ನನಗೆ ತಂದೆ ಬೇಕು. ತಾಯಿ ಶಿಕ್ಷಕ.
ಹಾಂ.
ನನಗೆ ತರಕಾರಿ ಮಾರುವವರು
ನಾನು 7ನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಪಾತ್ರ ಗ್ರಾಮ ಪಂಚಾಯತಿ ಸದಸ್ಯ. ನನಗೆ ಕ್ಷೌರಿಕ ಬೇಕು.
ನನಗೂ ಹಾಲು ಉತ್ಪಾದನೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನೀವು ಏನ್ ಮಾಡಿದಿರಪ್ಪ ಅಂದ್ರ ಈ ಸಮಾಜದಲ್ಲಿರುವಂತ ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು, ಕರೆಕ್ಟಾ? ಈಗ ನೀವು ಈಗ ಎಕ್ಸಾಂಪಲ್ ಈಗೆಲ್ಲ ನೋಡ್ರಿ, ಎಲ್ಲಾರು ಈಗ ಹಂಗ ರಚನೆ ಆಗೈತಂದ್ರ ಇದಕ್ಕ ನಾವು ಜಾಲ ಅಂತ ಹೇಳ್ತೀವಿ, ಹೌದಾ? ಈಗ ಸಮಾಜದೊಳಗ ನಾವು ಒಬ್ರಿಗೊಬ್ರು ಡಿಪೆಂಡ್ ಆಗಿದ್ದೇವೆ, ಅವಲಂಬನೆ ಮಾಡ್ತೀವಿ ನಾವು. ನಾ ಯಾರು ಒಬ್ರು ಬದುಕಕ್ಕಾಕತ್ತಲ್ಲ ಸಮಾಜದೊಳಗ? ಇಲ್ಲ. ಅದಕ್ಕ ಈ ಸಮಾಜದೊಳಗ ನಿಮಗ ನಿಮ್ಮದೇ ಆದಂತ ಮಹತ್ವ ಐತಿ. ವಿದ್ಯಾರ್ಥಿ ಇಲ್ದಕ್ಕೆ ಶಿಕ್ಷಕ ಇಲ್ಲ, ಶಿಕ್ಷಕ ಇಲ್ದಕ್ಕೆ ಶಾಲೆ ಇಲ್ಲ, ಶಾಲೆ ಇಲ್ದಕ್ಕೆ ಸರ್ಕಾರಿ ಇಲ್ಲ, ಸರ್ಕಾರಿ ಇಲ್ದಕ್ಕೆ ಹಾಲಿಲ್ಲ. ಹೀಗೆ ಬೇರೆ ಬೇರೆ ಕೆಲಸ ಮಾಡುವಂತ ಎಲ್ಲಾ ವ್ಯಕ್ತಿಗಳು ಏನಾಗಿರ್ತಾರ, ಸಮಾಜದೊಳಗ ಇರ್ತಾರ. ನಾವು ಸಮಾಜದೊಳಗ ಇರ್ತೀವಿ ಅಂತಂದಾಗ ನಮಗ ನಮ್ಮದೇ ಆದಂತ ಒಂದು ವಿಶೇಷತೆ ಇದೆ. ಹಾಗಾಗಿ ಈ ಚಟುವಟಿಕೆಯಿಂದ ನಿಮ್ಗೆ ಏನ್ ಗೊತ್ತಾತಂಗಾರ, ನಾವೆಲ್ಲ ಏನಾಗಿ ಒಬ್ರಿಗೊಬ್ರು ಅವಲಂಬನೆ ಮಾಡ್ಕೊಂಡೇವು. 100% ಕ್ಲಿಯರಾ? ಇದೆಲ್ಲ ಚಟುವಟಿಕೆ ಕ್ಲಿಯರ್ ಆತ ನಿಮ್ಗ? ಅದಕ್ಕ ನೀವು ನಮ್ಗೆ ಅವ್ರ ಇಲ್ರಿ ಅವ್ರ ಇಲ್ಲ ಬದುಕ್ತೀವಿ ಅನ್ನುವಂತ ಪ್ರಮೇಯನೇ ಇಲ್ಲ. ಆ ತರ ಬದುಕಾಕನು ಆಗುದಿಲ್ಲ. ಯಾಕಂದ್ರ ನಾನು ಒಬ್ಬ ಶಿಕ್ಷಕ ಅದೇನಂದ್ರ ನನಗ ಹೆಡ್ ಮಾಸ್ಟರ್ ಬೇಕು, ವಿದ್ಯಾರ್ಥಿಗಳು ಬೇಕು, ವಿದ್ಯಾರ್ಥಿಗಳಿಗೆ ಹಾಲು ಕೊಡೋ ಬೇಕು, ಹಾಲು ಇಲ್ಲಿಗೆ ಸಕ್ಕರೆ ಅಂಗಡಿ ಬೇಕು, ಸಕ್ಕರೆ ತರಕ ಅವ ಬೇಕು, ಇನ್ನ ತತ್ತಿ ಕೋಳಿ ಫಾರ್ಮ್ ಮಾಡುವಂತ ರೈತರು ಬೇಕು ನನಗ, ಹೌದಾ? ಹೀಗೆ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳು ಏನಾಗಿರ್ತಾರಂದ್ರ ಒಬ್ರಿಗೊಬ್ರು ಅವಲಂಬನೆ ಆಗಿರ್ತಾರೋ, ಅದು ಅನಿವಾರ್ಯ ಅಂತಕ್ಕಂತ ವಿಷಯವನ್ನ ಈ ಚಟುವಟಿಕೆ ನಾವೆಲ್ಲ ಬಹಳ ಚಂದಾಗಿ ಆಸ್ವಾದನೆ ಮಾಡ್ರಿ. ಮತ್ತೆ ನಾವು ಮತ್ತೆ ಒಂದು ಹೊಸ ಚಟುವಟಿಕೆಯೊಂದಿಗೆ ಮತ್ತೆ ಚಟುವಟಿಕೆಯನ್ನ ಭಾಗವಹಿಸೋಣ. ಎಲ್ಲರಿಗೂ ಧನ್ಯವಾದಗಳು.